Hello friends, ನಮಸ್ತೆ. ನಾನು Shanuz. ಇವತ್ತು ನಾವು ಟ್ರಿಕ್ ಮೆಹಂದಿ ಡಿಸೈನ್ ಹೇಗೆ ಹಾಕೋದಂತ ಕಲಿಯೋಣ. ಅದಕ್ಕಾಗಿ ಒಂದು ಸ್ಕ್ವೇರ್, ಫಸ್ಟಿಗೊಂದು ಸ್ಕ್ವೇರ್ ಮಾಡಬೇಕು. ಈ ಥರ ಲೈನ್ ಹಾಕಿ ಒಂದು ಚಿಕ್ಕದಾದಂತಹ ಸ್ಕ್ವೇರ್ ಮಾಡಿ, ಈ ಥರ ಒಂದು ಸ್ಕ್ವೇರ್ ಮಾಡಿ. ಅದಾದಮೇಲೆ ಏನು ಮಾಡಬೇಕಂತ ಹೇಳಿದರೆ, ಈ ಥರ ಮಧ್ಯಭಾಗಕ್ಕೊಂದು ಸ್ಲೀಪಿಂಗ್ ಲೈನ್ ಹಾಕಿ, ಅದೇ ಥರ ಇಲ್ಲಿ ಸ್ಟ್ಯಾಂಡಿಂಗ್ ಲೈನ್ ಹಾಕಿ. ನೋಡಿ ಫ್ರೆಂಡ್ಸ್, ಈ ಬಾಕ್ಸ್ ಒಳಗಡೆ ಇವಾಗ 4 ಬಾಕ್ಸ್ ಆಯಿತು. ಇದಕ್ಕಿಂತ ಜಾಸ್ತಿ ಕೂಡ ಮಾಡ್ಬೋದು. ನಾನು ಜಸ್ಟ್ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಇದಕ್ಕೆ ಮಾಡಿ ತೋರಿಸ್ತಾ ಇದ್ದೇನೆ. ಅದಾದಮೇಲೆ ಏನು ಮಾಡಬೇಕಂತ ಹೇಳಿದರೆ, ಹೀಗೆ ಎಲ್ಲದಕ್ಕೂ ಕೂಡ ಕ್ರಾಸಾಗಿ ಲೈನ್ ಹಾಕಿ, ಈ ಥರ 4 ಬಾಕ್ಸಿಗೂ ಕೂಡ ಈ ಥರ ಕ್ರಾಸ್ ಲೈನ್ ಹಾಕಿ. ನೋಡಿ ಫ್ರೆಂಡ್ಸ್, ಯಾವ ಕಡೆ ಹಾಕಿದ್ರೂ ಸ್ಕ್ವೇರ್ ಥರ ಬರುತ್ತೆ. ಅದಕ್ಕಾಗಿ ಇದನ್ನು ಟ್ರಿಕ್ ಮೆಹಂದಿ ಡಿಸೈನ್ ಅಂತ ಹೇಳ್ತಾರೆ. ಸರಿ ಗಮನವಿಟ್ಟು ನೋಡಿದರೂ ಎಲ್ಲ ಕಡೆ ಕೂಡ ಸ್ಕ್ವೇರ್ ಥರ ಕಾಣುತ್ತೆ. ಒಂದು ಹೊರಗಿನ ಒಂದು ಸ್ಕ್ವೇರ್, ಒಳಗಿನ 4 ಸ್ಕ್ವೇರ್, ಅದಾದಮೇಲೆ ಈ ರೀತಿ ಮಧ್ಯದಲ್ಲಿ ಒಂದು ಸ್ಕ್ವೇರ್. ಇದಾದಮೇಲೆ ಏನು ಮಾಡಬೇಕಂತ ಹೇಳಿದರೆ, ಎಲ್ಲ ಸ್ಕ್ವೇರ್ನ ಮಧ್ಯಭಾಗಕ್ಕೂ ಈ ಥರ ಪ್ಲಸ್ ಅಂತ ಹೇಳಿ ಒಂದು ಲೈನ್ ಹಾಕಿ, ಪ್ಲಸ್ ಲೈನ್ ಎಲ್ಲ ಕಡೆಗೂ ಕೂಡ ಹಾಕಿ. ಈ ಥರ 4 ಬಾಕ್ಸಿನೊಳಗೂ ಕೂಡ ಪ್ಲಸ್ ಮಾರ್ಕ್ ಹಾಕಿ. ಅದಾದಮೇಲೆ ಇದರ ಒಳಗಡೆ ಹೀಗೆ ಒಂದು ಇಲ್ಲಿ ಈ ಪಾಯಿಂಟಿಂದ ಪ್ಲಸ್ನ ಮಧ್ಯಭಾಗಕ್ಕೆ, ಅಲ್ಲಿಂದ ಈ ಸ್ಕ್ವೇರ್ನ ಲಾಸ್ಟ್ ಈ ಥರ ಕನೆಕ್ಟ್ ಮಾಡಿ. ಎಲ್ಲ ಕಡೆ ಕೂಡ ಅದೇ ರೀತಿ ಕನೆಕ್ಟ್ ಮಾಡ್ತಾ ಹೋಗಬೇಕು ಹೀಗೆ. ಆವಾಗ ಇದೊಂದು ಸ್ಟಾರ್ ಶೇಪಲ್ಲಿ ಬರುತ್ತೆ. ಹೀಗೆ ಆದಷ್ಟು ಸಮಾಧಾನದಲ್ಲಿ ನೀವು ಕೂಡ ಇದೇ ರೀತಿ ಮಾಡಿ. ಇದು ಫಿಲ್ಲಿಂಗೆಲ್ಲ ಒಳಗೆ ಕೂಡ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಇದು ಪ್ರಾಕ್ಟೀಸ್ ಮಾಡಿ. ನೋಡೋದಕ್ಕೆ ಇದು ಫಿನಿಶಿಂಗ್ ಆದಮೇಲೆ ನೋಡೋದಕ್ಕೆ ತುಂಬ ಕಷ್ಟ ಅಂತ ಕಂಡ್ರೂ ತುಂಬ ಈಸಿಯಾದಂತಹ ಡಿಸೈನ್. ಈ ಥರ ಲಾಸ್ಟ್ ಇದಕ್ಕೂ ಕೂಡ ಅದೇ ರೀತಿ ಕನೆಕ್ಟ್ ಮಾಡಿ ಫಿನಿಶ್ ಮಾಡಿ.
ನಾನು ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೇನೆ, ಜಾಸ್ತಿ ವಿಡಿಯೋ ಲಾಂಗ್ ಆಗೋದು ಬೇಡ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಕೂಡ ಈ ರೀತಿ ಸ್ಟಾರ್ ಆಯಿತು. ಅದಾದಮೇಲೆ ಏನು ಮಾಡಬೇಕಂತ ಹೇಳಿದರೆ, ಈ ಪಾಯಿಂಟ್ಗಳನ್ನೆಲ್ಲ ಈ ರೀತಿ ಡಾಟ್ ಹಾಕಿ. ಈ ಪಾಯಿಂಟ್ ಸ್ಟಾರ್ನ ಮಧ್ಯಭಾಗಕ್ಕೆ ಎಲ್ಲ ಕಡೆ ಕೂಡ ಡಾಟ್ ಡಾಟ್ ಹಾಕಿದ ನಂತರ ಈ ಉಳಿದ ಭಾಗವನ್ನು, ಸ್ಟಾರ್ನ ಹೊರಗಿನ ಎಲ್ಲ ಭಾಗವನ್ನು ಕೂಡ ಈ ರೀತಿ ಮೆಹಂದಿಯಲ್ಲಿ ಕಂಪ್ಲೀಟ್ ಫಿಲ್ ಮಾಡಿ. ಫಿಲ್ ಮಾಡೋದಕ್ಕಿಂತ ಮುಂಚೆ ಈ ಔಟ್ಲೈನನ್ನು ಫಸ್ಟಿಗೆ ಈ ಥರ ಲೈನ್ ಹಾಕಿ, ಅದಾದಮೇಲೆ ಫಿಲ್ಲಿಂಗ್ ಕೊಡಿ. ನಮ್ಮ ಸ್ಟಾರ್ ಒಂದು ಸ್ವಲ್ಪನೂ ಡಿಸೈನ್ ಆಚೆ ಈಚೆ ಆಗಬಾರ್ದು, ಅದಕ್ಕಾಗಿ ಸ್ಟಾರ್ಟಿಗೆ ಔಟ್ಲೈನಿಗೆ ಕೊಡಿ, ಅದಾದಮೇಲೆ ಫಿಲ್ ಮಾಡಿ. ನಮ್ಮ ಡಿಸೈನ್ ಆವಾಗ ನೀಟಾಗಿರುತ್ತೆ, ಲೈನ್ ಒಳಗಡೆ ಎಲ್ಲ ಹೋಗಲ್ಲ. ಈ ಥರ ಎಲ್ಲ ಕಡೆ ಕೂಡ ಫಿಲ್ ಮಾಡಿ. ಈ ಥರ ಎಲ್ಲ ಕಡೆ ಫಿಲ್ ಮಾಡಿ ಕಂಪ್ಲೀಟ್ ಮಾಡಿ. ಅದಾದಮೇಲೆ ಹೊರಗೆ ಮತ್ತೊಂದು ಲೈನ್ ಹಾಕಿ ಔಟ್ಲೈನ್ ಕೊಡಿ. ಹೀಗೆ ಹೊರಗಡೆ ಇದೇ ರೀತಿ. ಅದಾದಮೇಲೆ ಹೊರಗಡೆ ಈ ಥರ ಡಾಟ್ ಕೊಟ್ಟರು ಆಗುತ್ತೆ. ಇದು ಈಸಿಯಾಗಿ ನಾವು ಹೇಗೆ ಮಾಡೋದಂತ ತೋರಿಸಿಕೊಟ್ಟಿದ್ದೇನೆ. ಇದೇ ಥರದ ತುಂಬ ಟ್ರಿಕ್ ಡಿಸೈನ್ ಇದೆ, ಅದರಲ್ಲಿ ಒಂದು ಜಸ್ಟ್ ಎರಡು ಕಲಿಯೋಣ ಇವತ್ತು. ಹೀಗೆ ಎಲ್ಲ ಕಡೆ ಡಾಟ್ ಹಾಕಿ ಕಂಪ್ಲೀಟ್ ಮಾಡಿ. ಈ ಥರ ಮತ್ತೊಂದು ಸ್ಕ್ವೇರ್ ಮಾಡಿ, ಅದರ ಮಧ್ಯೆ ಕೂಡ ಈ ಬಾಕ್ಸ್ ಒಳಗೆ 3 ಅಡ್ಡ ಲೈನ್ ಹಾಕಿ, ಈ ಥರ 3 ಲೈನ್ ಹಾಕಿ, ಹೀಗೆ ಉದ್ದದಲ್ಲಿ ಒಂದು 3 ಲೈನ್ ಹಾಕಿ. ಇದನ್ನು ಇವಾಗ ಯಾವ ರೀತಿಯ ಡಿಸೈನ್ ಹಾಕ್ಬೋದು ಅಂತ ನೋಡಿ. ಈ ಥರ ಒಂದು ಕರ್ವ್ ಡಿಸೈನ್ ಕೊಟ್ಟು ಮೇಲೆ ಒಂದು ಇದೇ ರೀತಿ ಕರ್ವ್ ಡಿಸೈನ್ ಕೊಡಿ, ಕೆಳಗಡೆ ಒಂದು ಕರ್ವ್ ಡಿಸೈನ್ ಕೊಡಿ. ಈ ರೀತಿ ಮೇಲೆ ಕೆಳಗೆ ಅಂತ ಹೇಳಿ ಹೀಗೆ ಡಿಸೈನ್ ಕೊಡಿ. ಅದೇ ಥರ ಇದರ ಮೇಲೆ ಸಹ ಹಾಗೆ ಹಾಗೆ ಮೇಲೆ ಕೂಡ ಮೇಲೆ ಕೂಡ ಇದೇ ರೀತಿ ಹೀಗೆ ಮಧ್ಯದಲ್ಲಿ ಒಂದು ಲೈನ್, ಮೇಲೆ ಒಂದು ಲೈನ್, ಕೆಳಗಡೆ ಒಂದು, ಈ ಥರ. ಅದರ ಮೇಲೆ ಕೂಡ ಅದೇ ರೀತಿ ಮಾಡಿ ಒಂದು ಹಾಫ್ ಸ್ವಲ್ಪ ದೊಡ್ಡದಾಗಿ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಎಲ್ಲ ಕೂಡ ಒಂದು ಈ ರೀತಿ ಕನೆಕ್ಟ್ ಮಾಡಿ. ಸೇಮ್ ಉದ್ದದಲ್ಲಿ ಕೂಡ ಅದೇ ರೀತಿ ಹೀಗೆ ಇಲ್ಲಿ ಕನೆಕ್ಟ್ ಮಾಡಿ ಈ ಥರ ಇಲ್ಲಿ ಎಲ್ಲ ಡಿಸೈನ್ ಕೂಡ ಹೀಗೆ ಕನೆಕ್ಟ್ ಮಾಡಿದರೆ ಒಂದು ಫ್ಲವರ್ ಶೇಪ್ ಸಿಗುತ್ತೆ ನೋಡಿ. ಆದಷ್ಟು ಅಗಲವಾಗಿ ಕರ್ವ್ ಕೊಡಿ. ಜಸ್ಟ್ ಒಂದು ಕರ್ವಿಂದ ಕರ್ವ್ ಕನೆಕ್ಟ್ ಮಾಡಿದರೆ ಒಂದು ಫ್ಲವರ್ ಶೇಪ್ ಆಗುತ್ತೆ. ಇಲ್ಲಿ ಕೂಡ ಹಾಗೆ ಈ ಥರ, ಇಲ್ಲಿ ಸೇಮ್. ಅದಾದಮೇಲೆ ಈ ಮಧ್ಯೆ ಕೂಡ ಕೆಳಗಡೆ ಕೂಡ ಈ ಥರ ಒಂದು ಡಿಸೈನ್, ಇಲ್ಲಿ ಒಂದು ಕರ್ವ್, ಅದೇ ರೀತಿ ಇಲ್ಲಿ ಒಂದು ಕರ್ವ್, ಹಾಗೆ ಎಲ್ಲ ಕಡೆ ಕೂಡ ಈ ರೀತಿ ಕನೆಕ್ಟ್ ಮಾಡ್ತಾ ಬಂದರೆ ಒಂದು ಫ್ಲವರ್ ಶೇಪ್ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಕಡೆ ಕೂಡ ಕರೆಕ್ಟಾದಂತಹ ಒಂದೇ ಸೈಜ್ನ ಫ್ಲವರ್ ಸಿಗುತ್ತೆ. ನಾನು ಯಾವ ಬದಿಯೆಲ್ಲ ಕನೆಕ್ಟ್ ಮಾಡ್ತಾ ಇದ್ದೇನೆ ಅದೇ ಥರ ನೀವು ಕೂಡ ವಿಡಿಯೋ ಸರಿಯಾಗಿ ನೋಡಿ ಇದೇ ರೀತಿ ಕನೆಕ್ಟ್ ಮಾಡಿ. ಹೀಗೆ ಕನೆಕ್ಟ್ ಮಾಡಿ. ಅದಾದಮೇಲೆ ಇದರ ಮಧ್ಯೆ ಫ್ಲವರ್ ಮಧ್ಯ ಡಾಟ್ ಹಾಕಿ. ಎಷ್ಟು ಫ್ಲವರ್ ಇದೆ ಇದರಲ್ಲಿ ಒಂದು ಮಿನಿಮಮ್ 4 ಫ್ಲವರ್ ಮಾತ್ರ ಹಾಕಿರೋದು ನಾನು. ನೀವು ಇದಕ್ಕಿಂತ ಜಾಸ್ತಿ ಬೇಕಾದರೂ ಮಾಡ್ಬೋದು. ಹೀಗೆ ನಂತರ ಈ ಫ್ಲವರ್ನ ಮಧ್ಯಭಾಗದಲ್ಲಿ ಈ ರೀತಿ ಸ್ಕ್ವೇರ್ ಥರ ಸಿಗುತ್ತಲ್ಲ, ಅದಕ್ಕೆ ಎಲ್ಲ ಫಿಲ್ ಮಾಡೋಣ. ಆವಾಗ ನಮ್ಮ ಫ್ಲವರ್ ಎದ್ದು ಕಾಣುತ್ತೆ. ಇದು ಇಂಡಿಯನ್ ಡಿಸೈನಿಗೆಲ್ಲ ಈ ಥರನೇ ಒಂದು ಬಾಕ್ಸ್ ಮಾಡಿ ಈ ಥರ ಮಾಡ್ಬೋದು. ಹೀಗೆ ಒಂದು ಸಪ್ರೇಟಾಗಿ ಮಾಡೋದ್ರಿಂದ ನೆಕ್ಸ್ಟ್ ನಾವು ಫುಲ್ ಮೆಹಂದಿ ಹಾಕುವಾಗ ಕೂಡ ನಮಗೆ ಡಿಸೈನ್ ಎಲ್ಲ ನೆನಪಿರುತ್ತೆ. ಎಷ್ಟು ಪ್ರಾಕ್ಟೀಸ್ ಮಾಡಿದರೂ ನಮಗೆ ಡಿಸೈನ್ ಮರ್ತೋಗಲ್ಲ. ಅದಕ್ಕಾಗಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇರೋದು. ಲೈನ್ ಕೊಟ್ಟು ನಂತರ ಇದರ ಹೊರಗಡೆ ಡಾಟ್ ಹಾಕ್ತಾ ಹೋಗಬೇಕು.
ಇದಕ್ಕೆ ಟ್ರಿಕ್ ಮೆಹಂದಿ ಡಿಸೈನ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವಾಗ ನೋಡಿ ನಾವು ಇನ್ನೊಂದು ಸ್ಕ್ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ನಾವು ಸೇಮ್ ಸೈಜ್ ಫ್ಲವರ್ ಬೇಕಂತ ಹೇಳಿದರೆ ಎಲ್ಲ ಕಡೆ ಕೂಡ ಒಂದೇ ರೀತಿ ಇರಬೇಕು. ಇವಾಗ ಒಂದಕ್ಕೆ ನಾನು ಈ ರೀತಿ ಹೀಗೆ ಫ್ಲವರ್ ಮಾಡೋಣ ಅಂತ ಹೇಳಿ ಈ ಥರ ಮಾಡಿದರೆ ಅದು ಶೇಪ್ ಸರಿಯಾಗಿ ಸಿಗಲ್ಲ. ಒಂದು ಹೀಗೆ ಸಿಗುತ್ತೆ, ಒಂದು ಹೀಗೆ ಸಿಗುತ್ತೆ, ಹೀಗೆ ಸಿಗುತ್ತೆ, ಹೀಗೆ ಸಿಗುತ್ತೆ. ಇದು ರಾಂಗ್. ಅದಕ್ಕಿಂತ ನೋಡಿ ಈ ಥರ ಮಾಡೋದ್ರಿಂದ ಎಲ್ಲ ಡಿಸೈನ್ ಫ್ಲವರ್ ಥರ ಕಾಣಲ್ಲ. ಆವಾಗ ಜಸ್ಟ್ ಈ ಥರ ನೋಡಿ ಫ್ರೆಂಡ್ಸ್, ಹೀಗೆ ನೀಟಿರಲ್ಲ, ನೀಟ್ ಬರಲ್ಲ. ಈ ಥರ ಹೋಗಿ ನಾವು ಟ್ರಿಕ್ಕಾಗಿ ಎಲ್ಲ ಭಾಗ ಕೂಡ ಒಂದೇ ರೀತಿ ಇರಲಿ ಅಂತ ಹೇಳಿ ಹೀಗೆ ಮಾಡೋದನ್ನು ಟ್ರಿಕ್ ಮೆಹಂದಿ ಡಿಸೈನ್ ಅಂತ ಹೇಳ್ತಾರೆ. ನೋಡಿ, ಒಂದೇ ಮೆಜರ್ಮೆಂಟ್ ಇದ್ದರೆ ಹೀಗೆ ಎಲ್ಲ ಕೂಡ ಒಂದೇ ಲೆಕ್ಕ ಬರುತ್ತೆ. ನೋಡಿ ಈ ಥರ ಹೀಗೆ ಹೀಗೆ ಈಸಿಯಾಗಿಯೂ ಕೂಡ ಆಗುತ್ತೆ. ನೋಡಿ ಹೀಗೆ ಅದಕ್ಕೆ ಹೇಳೋದು ಟ್ರಿಕ್ ಮೆಹಂದಿ ಡಿಸೈನ್ ಅಂತ ಹೇಳಿ. ನೋಡಿ ಆವಾಗ ಪೆಟಲ್ಸ್ ಎಲ್ಲ ಒಂದೇ ರೀತಿ ಇರುತ್ತೆ. ಹೀಗೆ ಈಸಿ ಆಗಲಿ ಅಂತ ಈ ರೀತಿ ಹೇಳಿಕೊಟ್ಟಿದ್ದೇನೆ. ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. ಸರಿ ಬರದಿದ್ದರೂ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ. ಅದೇ ರೀತಿ ಇವತ್ತಿನ ನನ್ನ ಈ ಕ್ಲಾಸ್ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.